ಒಂದು ನಿಮಿಷ ಜಾಗ ಮಾಡ್ಕೊಡಿ. ಸೈಡ್ ಹೋಗಿ, ಸೈಡ್ ಹೋಗಿ, ಸೈಡ್ ಹೋಗಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ದಯಮಾಡಿ ದಯಮಾಡಿ ಒಂದು 5 ನಿಮಿಷ ಎಲ್ಲ ಸಮಾಧಾನವಾಗಿರ್ಬೇಕು. ದಯಮಾಡಿ ಒಂದು 2 ನಿಮಿಷ ಸಮಾಧಾನವಾಗಿರ್ಬೇಕು. 2 ನಿಮಿಷ, 2 ನಿಮಿಷ.
ಭಾರತ್ ಮಾತಾ ಕಿ. ದಯವಿಟ್ಟು ಯಾರು ತಳ್ಳಾಟ ಮಾಡಬೇಡಿ, ದಯವಿಟ್ಟು ದಯಮಾಡಿ ಯಾರು ಸಮಾಧಾನದಲ್ಲಿರಿ, ದಯವಿಟ್ಟು ಸಮಾಧಾನದಲ್ಲಿರಿ. ನಿಮ್ ಜೊತೆ ಯಾವತ್ತು ನಾನಾಗ್ಲಿ, ನಮ್ಮ ಎಲ್ಲಾ ನಾಯಕರಾಗ್ಲಿ, ನಮ್ಮ ರಾಜ್ಯಾಧ್ಯಕ್ಷರಾಗ್ಲಿ, ನಮ್ಮ ಆರ್ ಅಶೋಕ್ ಅಣ್ಣ ಆಗ್ಲಿ, ಎಲ್ಲರೂ ನಾವು ನಿಮ್ ಜೊತೆ ಇರ್ತೀವಿ. ದಯವಿಟ್ಟು ಇದು ಪೊಲೀಸ್ ಸ್ಟೇಷನ್, ನ್ಯಾಯ ಕೇಳಕ್ಕೆ ಅಂತ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಹಾಗಾಗಿ ದಯವಿಟ್ಟು ಸಮಾಧಾನದಿಂದ ಮಾತುಗಳನ್ನಾಡೋಣ. ಭಾರತ್ ಮಾತಾ ಕಿ. ಗಣಪತಿ ಬಪ್ಪ, ಗಣಪತಿ ಬಪ್ಪ. ಬಂಧುಗಳೇ, ತಳ್ಬೇಡಿ, ತಳ್ಬೇಡಿ. ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಯಾರು ನೀವು ನೂಕು ಮಾಡಿದ್ರೆ ಒಬ್ಬ ಹಾಕಿದ್ರೆ ಆಗಲ್ಲ. ಭಾರತ್ ಮಾತಾ ಕಿ. ದಯವಿಟ್ಟು ಸಮಾಧಾನ ಅಣ್ಣ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಇಲ್ಲಿರೋರೆಲ್ಲ ನಿಜವಾಗ್ಲೂ, ಒಂದೇ ನಿಮಿಷ, ನೀವು ಇಲ್ಲಿರೋರೆಲ್ಲ ನಿಜವಾಗ್ಲೂ ನ್ಯಾಯ ಕೇಳಕ್ ಬಂದಿದ್ರೆ, ನಿಜವಾಗ್ಲೂ ನೀವು ಹಿಂದೂಗಳಾಗಿದ್ರೆ ಯಾರು ಒಂದೇ ಒಂದ್ ಪದನು ಮಾತಾಡ್ಬಾರ್ದು. ನಾಯಕರು ಮಾತಾಡ್ಬೇಕಾದ್ರೆ ಮಧ್ಯ ಯಾರು ಘೋಷಣೆ ಹಾಕ್ಬಾರ್ದು, ಯಾರು ಪರಸ್ಪರ ಮಾತಾಡ್ಬಾರ್ದು. ಆಯ್ ಇರೋಣ ಒಂದ್ ನಿಮಿಷ, ಆಯ್ ಇರಿ ಒಂದ್ ನಿಮಿಷ, ಇರಿ ಒಂದ್ ನಿಮಿಷ ಇರೋಣ. ದಯಮಾಡಿ ದಯಮಾಡಿ ನಿಮ್ಮಲ್ಲೆಲ್ಲ ಕೈ ಮುಗಿದು ಕೇಳ್ಕೊತೇನೆ, ಯಾರು ಮಾತಾಡ್ಬಾರ್ದು. ಒಂದ್ಸರಿ ಭಾರತ್ ಮಾತಾ ಘೋಷಣೆ ಕೊಡ್ತಾನೆ, ಮತ್ತೆ ಪ್ರತಾಪ್ ಸಿಂಹ ಮಾತಾಡ್ತಾರೆ, ಯಾರು ಮಧ್ಯದಲ್ಲಿ ಮಾತಾಡ್ಬಾರ್ದು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ 5 ನಿಮಿಷ ಮಾತಾಡಕ್ ಬಿಟ್ಬಿಡ್ರಿ. ಭಾರತ್ ಮಾತಾ ಕಿ. ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಉಪಸ್ಥಿತರಿರುವ ನಮ್ಮ ಸ್ಥಳೀಯ ನಾಯಕರು, ನಮ್ಮ ಮದ್ದೂರಿನ ಸ್ನೇಹಿತರು ಆಗಿರುವಂತಹ ಸ್ವಾಮಿಗೌಡ್ರೆ, ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಪಕ್ಷದ ಯುವ ನಾಯಕರು ಆಗಿರುವಂತಹ ಡಾಕ್ಟರ್ ಇಂದ್ರೇಶ್ ಅವರೇ, ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಪಕ್ಷದ ಹಿರಿಯ ನೇತಾರರಾಗಿರುವಂತಹ ಡಾಕ್ಟರ್ ಸಿದ್ದರಾಮಯ್ಯನವರೇ, ಇಲ್ಲಿ ನಡೆದಿರುವಂತಹ ಮದ್ದೂರು ನಮ್ಮ ಪಕ್ಷದ ಸಿದ್ದರಾಮಯ್ಯನವರು ಇದಾರಪ್ಪ, ಇವರು ಡಾಕ್ಟರ್ ಸಿದ್ದರಾಮಯ್ಯನವರು. ಭಾರತ್ ಮಾತಾ ಕಿ. ಹಾಗೂ ಈ ಒಂದು ಆಯ್ತು, ಈ ಪಕ್ಷಾತೀತವಾಗಿ ಈ ಪಕ್ಷ ಇಲ್ಲಿ ಒಂದು ನಿಮಿಷ ಹೇಳಕ್, ಎಲ್ಲರಿಗೂ ಹೇಳಕ್ ಬಿಡಿ, ನನ್ಗೆ ಹೇಳಕ್ ಬರುತ್ತೆ. ಈ ಭಾಗದಲ್ಲಿ ನಮ್ಮ ಯಾವುದೇ ಹೋರಾಟಗಳಿಗೆ ಬೆಂಬಲವಾಗಿ ಬೆಂಗಾವಲಾಗಿ ನಿಂತಿರುವಂತಹ ಜೆಡಿಎಸ್ನ ಎಲ್ಲ ಮುಖಂಡರೇ, ಸದ್ಯದಲ್ಲೇ ಇಲ್ಲಿಗೆ ಆಗಮಿಸಲಿರುವ.
ಜೆಡಿಎಸ್ನ ಯುವ ಮುಖಂಡರಾಗಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರೇ, ಈ ಮಂಡ್ಯದಲ್ಲಿ ಏನೇ ಹೋರಾಟ ಇದ್ರೂ ಕೂಡ ಅದಕ್ಕೆ ಸದಾ ಒಂದು ದೊಡ್ಡ ಆತ್ಮಸ್ಥೈರ್ಯವನ್ನ ತುಂಬುವಂತಹ ಕುಮಾರಣ್ಣ ಅವರೇ, ಹಾಗೂ ಪಕ್ಷಾತೀತವಾಗಿ ಇವತ್ತು ಕಾಂಗ್ರೆಸ್ನಲ್ಲಿ ಇದ್ರೂ ಕೂಡ ರಾಷ್ಟ್ರೀಯತೆ ವಿಚಾರ ಬಂದ್ರೆ ನಮ್ಮನ್ನ ಬೆಂಬಲಿಸುವಂತಹ ಸಾಕಷ್ಟು ಮನಸ್ಸುಗಳಿದಾವೆ. ಅಂತಹ ಮನಸ್ಸುಗಳನ್ನು ಕೂಡ ನಾನಿಲ್ಲಿ ಉಲ್ಲೇಖ ಮಾಡ್ತಾ ಹೇಳ್ತೀನಿ ಬಂಧುಗಳೇ. ನಿನ್ನೆ ಇಲ್ಲ ಮೊನ್ನೆ ಹಾಗೂ ಸದ್ಯದರಲ್ಲಿ ಇಲ್ಲಿಗೆ ಯತ್ನಾಳ್ ಅವ್ರನ್ನು ಕರ್ಸೋಣ. ಬಂಧುಗಳೇ, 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 ಮೈಸೂರಿನಲ್ಲಿ ಇದೇ ಸಿದ್ದರಾಮಯ್ಯನವರು ಮೊದಲನೇ ಸಾರಿ ಮುಖ್ಯಮಂತ್ರಿ ಆದಾಗ ತಾಯಿ ಚಾಮುಂಡೇಶ್ವರಿಗೆ ಅವಮಾನ ಮಾಡೋ ರೀತಿಯಲ್ಲಿ, ಒಂದ್ ನಿಮಿಷ ಮಾತಾಡ್ಬಿಡ್ರು, ಭಾರತ್ ಮಾತಾ ಕಿ. ತಾಯಿ ಚಾಮುಂಡೇಶ್ವರಿಗೆ ಅವಮಾನ ಮಾಡೋ ರೀತಿಯಲ್ಲಿ ಮಹಿಷ ದಸರಾ ಅನ್ನೋ ಒಂದು ಅನಿಷ್ಟ ಪದ್ಧತಿಯನ್ನ ಪ್ರಾರಂಭ ಮಾಡಿದ್ರು. ಆ ಮಹಿಷ ದಸರಾವನ್ನ ಹೊಸಕಿ ಹಾಕಿದೀವಿ, ಮೆಟ್ಟಿ ನಿಂತಿದೀವಿ. ಆ ಹಿನ್ನೆಲೆ ನಮಗಿದೆ. ಇಲ್ಲಿ ಬಂದಿರೋದು ಕೂಡ ಹಿಂದೂಗಳಿಗೆ ರಕ್ಷಣೆಯನ್ನು ಕೊಡಬೇಕು, ಕಲ್ಲು ಬಿಸಾಡಿದವರಿಗೆ ಪನಿಷ್ಮೆಂಟ್ ಆಗಬೇಕು. ಅದಕ್ಕೋಸ್ಕರ ನಾವು ಇಲ್ಲಿ ಬಂದಿರೋದು. ಬಂಧುಗಳೇ, ಬಹಳ ದೊಡ್ಡ ಸಂಖ್ಯೆಯಲ್ಲಿ ಯುವಕರು ಸೇರಿದಿರಿ. ನಿನ್ನೆ ರಾತ್ರಿಯಿಂದಲೂ ಹೋರಾಟವನ್ನು ಮಾಡ್ತಾ ಇದ್ದೀರಿ. ಹಾಗೆ ಈ ಹೋರಾಟಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರ ಸಹಕಾರದಿಂದಲೇ ಇವತ್ತು ಇಡೀ ರಾಜ್ಯಕ್ಕೆ ಇಲ್ಲಿ ನಡೀತಾ ಇರೋದು ಏನು ಅನ್ನೋದು ಗೊತ್ತಾಗಿದೆ. ನಾನು ಮಾಧ್ಯಮ ಮಿತ್ರರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ. ನೇರವಾಗಿ ಒಂದೆರಡು ವಿಚಾರಗಳು ಅಣ್ಣ ಮಧ್ಯದಲ್ಲಿ ಮಾತಾಡಬೇಡ.
ಹೆಂಗ್ ಗೊತ್ತಾ? ಹೋರಾಟ ಮಾಡೋಣ, ಹೋರಾಟ ಮಾಡೋಣ, ಮಾಡೋದಂತಲ್ಲ, ಕರ್ಕೊಯ್ತಾರೆ, ಜೈಲ್ಗೆ ಹಾಕ್ತಾರೆ, ಪನಿಷ್ಮೆಂಟ್ ಕೊಡ್ತಾರೆ, ಮತ್ತೆ ಈಚೆಗೆ ಬರ್ತಾರೆ. ಅದು ಬೇಡ. ಯೋಗಿ ಆದಿತ್ಯನಾಥ್ ಆ ಥರ ಸಿಎಂ ಬರ್ಬೇಕು.
ಕರ್ನಾಟಕಕ್ಕೆ ಒಬ್ಬ ಯೋಗಿ ಆದಿತ್ಯನಾಥ್ ಬೇಕಲ್ವಾ? ಚುನಾವಣೆ ಬಂದ ಕೂಡಲೇ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನಿಮಗೆ ಹೇಳ್ತಿರೋದು, ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದಲ್ಲಿ ಇವತ್ತು ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಆದ್ರೆ ಉತ್ತರ ಪ್ರದೇಶ ಜನ ಚುನಾವಣೆ ಬಂದಾಗ ನನ್ ಗೌಡ, ನಾ ಲಿಂಗಾಯತ, ನಾ ಕುರುಬ, ನಾ SC ST ಆಗಿ ಓಟ್ ಹಾಕಲ್ಲ, ಅವ್ರು ಹಿಂದೂಗಳಾಗಿ ಓಟ್ ಹಾಕ್ತಾರೆ. ನೀವು ಚುನಾವಣೆ ಬಂದಾದ ಕೂಡಲೇ, ಈ ಚುನಾವಣೆಗೆ ಬಂದಾದ ಕೂಡಲೇ ಉದಯಣ್ಣ ಕವರಿಗೆ ಕಾಸ ಕೊಟ್ಟ ಅಕ್ಷತೆ ಇಟ್ಟಲ್ಲ ಓಟ್ ಹಾಕ್ತೀರಿ ನೀವು. ನೀವು ಚುನಾವಣೆ ಬಂದಾದ ಕೂಡಲೇ ಇಲ್ಲಿ TC ತಮ್ಮಣ್ಣವರು ಒಳ್ಳೆ ಕೆಲಸ ಮಾಡಿದ್ರು, ಸ್ವಾಮಿ ಅಣ್ಣನ ಇದ್ರು, ಇವರಿಬ್ಬರು ಬಿಟ್ರೆ ಜೂಜಾಡೋರ್ನ ಗೆಲ್ಲಿಸ್ಬಿಟ್ರಿ ನೀವು, ಜೂಜಾಡ್ಸೋರ್ನ ಗೆಲ್ಲಿಸಿದ್ರಿ ನೀವು. ಚುನಾವಣೆ ಬಂದಾಗ ಕವರಿ ಕಾಸು ಹಾಕೋರ್ನ ಜೂಜಾಡ್ಸೋರ್ನ ಗೆಲ್ಲಿಸ್ಬಿಟ್ಟು ಯೋಗಿ ಆದಿತ್ಯನಾಥ್ ಬರ್ಬೇಕು ಅಂದ್ರೆ ಅಲ್ಲಿಂದ ಕರ್ಕೊ ಬರ್ಬೇಕಾ? ಇಲ್ಲಿಂದ ನಾವು ಇದ್ದೀವಿ, ನಮ್ಮ ಹತ್ರನೂ ಆ ಶಕ್ತಿ ಇದೆ. ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಕಾದ್ರೆ ನೀವು ಇಲ್ಲಿ ಸೇರ್ಬಿಟ್ಟು ಇಲ್ಲಿ ಬರೀ ಘೋಷಣೆ ಹಾಕಿದ್ರೆ ಸಾಕಾಗಲ್ಲ, ಮನೆಗೆ ಹೋಗಿ ಆದ ನಂತರ ಕೂಡ ನೀವು ಹಿಂದೂಗಳಾಗಿ ಒಗ್ಗಟ್ಟಾಗಿರ್ಬೇಕು ಬಂಧುಗಳೇ.